ನಮಸ್ತೆ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಲ್ಲ? ಒಂದ್ ಸ್ವಲ್ಪ ಆಡಿಯೋ ಕ್ಲಿಯರ್ ಇತ್ತಂದ್ರೆ ತಮ್ಮ ಕೊಟ್ಬಿಡಿ ನೋಡೋಣ, ಕ್ಲಿಯರ್ ಇದೆ. ಓಕೆನಾ? ಕ್ಲಿಯರ್ ಇದೆ ನೋಡಿ. ತುಂಬಾ ದಿನಗಳ ನಂತರ ನಾನು ನಿಮ್ ಜೊತೆಗೆ ಯೂಟ್ಯೂಬ್ ನಲ್ಲಿ ಕ್ಲಾಸ್ಗಳನ್ನ ಬರ್ತಾ ಇದ್ದು. ಓಕೆ, ಇವತ್ತಿನಿಂದ ನಾನು ನಿಮ್ ಜೊತೆಗೆ ಒಂದಿಷ್ಟು ವಿಚಾರ ಇಟ್ಕೊಂಡು ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ ಮಾನಸಿಕ ಸಾಮರ್ಥ್ಯದ ಬಗ್ಗೆ. ಅಂದ್ರೆ ಇತ್ತೀಚಿನ ದಿನದೊಳಗೆ ಏನಾಗಕತ್ತಂತ ಕೇಳಿದ್ರೆ, ಮಾನಸಿಕ ಸಾಮರ್ಥ್ಯದ ಮೇಲೆ ಬಹಳಷ್ಟು ಎಕ್ಸಾಮ್ ದೊಳಗೆ ಬಹಳ ಸಲ ಕ್ವಶನ್ಸ್ ಗಳಾಗಕತ್ತವಂತ. ಆ ನಿಟ್ಟಿನೊಳಗ ನಿಮ್ಗೆ ಸಹಾಯಕ ಆಗ್ಲಿ ಅಂತ ತಿಳ್ಕೊಂಡು H S T R, G P S T R ಜೊತೆಗೆ ಟಿ ಟಿ ಜೊತೆಗೆ P C P S I ಸಂಬಂಧಿಸಿದಂತೆ ಒಂದಿಷ್ಟು ಕ್ವಶನ್ ಪೇಪರ್ ಅನ್ನ ಅನಾಲಿಸಿಸ್ ಇರ್ತಕ್ಕಂತ ಯಾವ ತರ ಎಕ್ಸಾಮ್ ದಲ್ಲಿ ಕೇಳ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇವತ್ತಿನ ತರಗತಿಯಿಂದ ನಾನು ಏನ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಓಕೆ, ನೀವು ಮಾಡ್ಬೇಕಾಗಿದ್ದಿಷ್ಟೇ, ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಶೇರ್ ಮಾಡೋದ್ರ ಮೂಲಕ ತರಗತಿಗೆ ಬರ್ಲಿಕ್ಕೆ ಹೇಳಬೇಕು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ ನೋಡಿ. ಹಂಗಂದ್ರೆ ಫಸ್ಟ್ ಕ್ವಶನ್ ಏನಾಗಿದೆ ಅಂದ್ರೆ ಈ ತರ ಕ್ವಶನ್ ಆಗಿದೆ. ರಾಜೇಶನು ಒಂದು ತರಗತಿಯ ಸಾಲಿನಲ್ಲಿ ಎರಡೂ ತುದಿಗಳಿಂದ ಒಂಬತ್ತನೇ ವ್ಯಕ್ತಿಯಾಗಿದ್ದಾನೆ. ಆ ಸಾಲಿನಲ್ಲಿರುವ ಒಟ್ಟು ವ್ಯಕ್ತಿಗಳ ಸಂಖ್ಯೆ ಅಂತ ಕೇಳಿದಾರೆ ಅವರು. ಓಕೆನಾ? ಹತ್ತು, ಹದಿನೈದು, ಹದಿನೇಳು, ಹತ್ತೊಂಬತ್ತು. ಕ್ವಶನ್ ಏನಾಗಿದೆ? ರಾಜೇಶ್ ಅಂತಕ್ಕಂಥವ್ನು ಏನ್ ಮಾಡಾಕತ್ತಾನ ಅಂತ ಕೇಳಿದ್ರೆ ಒಂದು ತರಗತಿಯ ಸಾಲಿನೊಳಗ ಎರಡೂ ತುದಿಗಳಿಂದ ಒಂಬತ್ತನೇ ವ್ಯಕ್ತಿಯಾಗಿದ್ದಾನೆ. ಹಂಗಂದ್ರೆ ಆ ಸಾಲಿನಲ್ಲಿರ್ತಕ್ಕಂಥ ಒಟ್ಟು ವ್ಯಕ್ತಿಗಳ ಸಂಖ್ಯೆ ಕೇಳಿದ್ದಾರೆ. ಅನುಸರಣ ಮಾಡಿ. ವೆರಿ ಗುಡ್, ಬಹಳಷ್ಟು ವಿದ್ಯಾರ್ಥಿಗಳು. ಸರ್ ಕ್ವಶನ್ ಏನಾಗಿದೆ? ಈ ತರ ಕ್ವಶನ್ ಆಗಿದೆ. ಹತ್ತು, ಹದಿನೈದು, ಹದಿನೇಳು, ಹತ್ತೊಂಬತ್ತು ಈ ತರ ಬಂತಂದ್ರೆ ನಾವ್ ಯಾವ ತರ ಬಿಡಿಸ್ಬೇಕಂತ ಕೇಳಿದ್ರೆ ಮೊದಲು ನಮ್ಗೆ ಗೊತ್ತಿರ್ಬೇಕಾಗ್ತದೆ ರಾಜೇಶನ ಸ್ಥಾನ ಎಲ್ಲಿದೆ ಅಂತ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ರಾಜೇಶನ ಸ್ಥಾನವನ್ನು ನೋಡ್ಕೊಂತ ಬಂದಾಗ ರಾಜೇಶ ಏನ್ ಮಾಡಾಕತ್ತಾನ ಅಂತ ಕೇಳಿದ್ರೆ ಎರಡೂ ತುದಿಗಳಿಂದ ಎಲ್ಲ ಎಡ ಮತ್ತೆ ಈ ಬಲ ತುದಿಯಿಂದ ಎಷ್ಟನೇ ಸ್ಥಾನದೊಳಗದಾನ ಅಂತ ಕೇಳಿದ್ರೆ ಒಂಬತ್ತನೇ ಸ್ಥಾನದೊಳಗದಾನ.
ಎಡ ಮತ್ತೆ ಬಲ ಸ್ಥಾನದ ಎಷ್ಟನೇ ಸ್ಥಾನದೊಳಗದ ಅಂತ ಕೇಳಿದ್ರೆ ಒಂಬತ್ತನೇ ಸ್ಥಾನದೊಳಗಿದಾನೆ. ಅಂದ್ರೆ ಏನ್ ಕೇಳಿದ್ದಾರೆ? ಎರಡೂ ಬದಿಯಿಂದ ಎಡಕ್ಕೂ ಮತ್ತೆ ಬಲಕ್ಕೆ ಸೇರಿದ ಒಂಬತ್ತನೇ ಸ್ಥಾನದಲ್ಲಿ ಯಾರದಾರ ಅಂತ ಕೇಳಿದ್ರೆ ರಾಜೇಶ್ ಅದಾನ. ಹಂಗಂದ್ರೆ ಈ ಎರಡೂ ಸಾಲಿನಲ್ಲಿ ಇರ್ತಕ್ಕಂಥ ವ್ಯಕ್ತಿನೇ ರಾಜೇಶ್. ಈ ಕಡೆಯಿಂದ ಒಂಬತ್ತನೇ ಸ್ಥಾನ, ಈ ಕಡೆಯಿಂದ ಒಂಬತ್ತನೇ ಸ್ಥಾನ. ಹಂಗಾರೆ ಟೋಟಲ್ ಆಗಿ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳ ಸಂಖ್ಯೆ ಕೇಳಿದಾರ ಅಂತ ಕೇಳಿದ್ರೆ ಈ ಒಂಬತ್ತನೇ ಸ್ಥಾನ ಅದಾವ ಅಂತಂದ್ರೆ ಇದ್ರ ಹಿಂದೆ ಎಷ್ಟ್ ಇರ್ತವೆ? ಎಂಟ್ ಇರ್ತವೆ. ಅಂದ್ರೆ ಇದ್ರ ನಂತರ ಎಷ್ಟ್ ಇರ್ತವೆ? ಇದ್ರ ನಂತರ ಕೂಡ ಎಂಟ್ ಇರ್ತವೆ. ಒಂಬತ್ತನೇ ಸ್ಥಾನದ ಈ ಮದಾನ ಅಂತ ಕೇಳಿದ್ರೆ ಇದು ಬ್ಯಾಕ್ ಎಂಡ್ ಎಂಟ್ ಇರ್ತವೆ, ಇದ್ರ ಬ್ಯಾಕ್ ಎಂಡ್ ಎಂಟು. ಟೋಟಲ್ ಎಷ್ಟಾಯ್ತು? ಎಂಟು ಪ್ಲಸ್ ಎಂಟು ಹದಿನಾರು ಆಯ್ತು. ಹದಿನಾರು ರಾಜೇಶ್ನ ಒಬ್ಬ ಹಿಡ್ಕೊಂಡ್ ಬಿಟ್ರೆ ಎಷ್ಟಾಯ್ತು? ಒಂದಾಯ್ತು. ಹಂಗಂತಂದ್ರೆ ಹದಿನೇಳನೇ ಒಟ್ಟು ಟೋಟಲ್ ಆಗಿರ್ತಕ್ಕಂಥ ಎಷ್ಟು ಜನ ಅದಾರ ಅಂತ ಕೇಳಿದ್ರೆ ಆ ಸಾಲಿನೊಳಗ ಹದಿನೇಳು ಜನ ಇದ್ದಿದ್ದನ್ನ ನೋಡ್ಕೊಂತ ಬರ್ತೀವಿ. ಹಿಂಗ್ ಮಾಡಿದ್ರು ನಡೀತದೆ. ಒಂಬತ್ತನೇ ಸ್ಥಾನ ಇದ್ದದಾನ ಅಂತ ಕೇಳಿದ್ರೆ ಎರಡೂ ಕೂಡ ಒಂಬತ್ತು ಅಂತ ಬರ್ಕೊಳ್ಬೇಕು. ಟೋಟಲ್ ಹದಿನೆಂಟು. ರಾಜೇಶ್ ನಾವ್ ಎರಡ್ ಸಲ ಎಣ್ಸಿರ್ತೀವಿ, ಎರಡನೇ ಸ್ಟೆಪ್ ಹೇಳಾಕತ್ತೀನಿ. ರಾಜೇಶ್ ನಾವ್ ಎರಡ್ ಸಲ ಎಣ್ಸಿರ್ತೀವಿ. ಹಂಗಂದ್ರೆ ಒಂದ್ಸಲ ತೆಗೆದ್ ಬಿಡ್ರಿ, ಎಷ್ಟು ಬಂತಂದ್ರ ಹದಿನೇಳು. ಹಂಗಂದ್ರ ಆನ್ಸರ್ is ಹದಿನೇಳು ಅಂತ. ಕ್ಲಿಯರ್? ಎಲ್ಲರಿಗೂ ಕೂಡ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ ನೋಡೋಣ, ಕ್ಲಿಯರ್ ಇದೆ. ಓಕೆನಾ? ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ. ಎ ಯು ಡಿ ಯ ಸಹೋದರನಾಗಿದ್ದಾನೆ, ಡಿ ಯು ಬಿ ಯ ತಂದೆಯಾಗಿದ್ದರೆ ಬಿ ಮತ್ತು ಸಿ ಅವರು ಸಹೋದರಿಯಾಗಿರ್ತಾರೆ. ಹಾಗಾದ್ರೆ ಏನು ಸಿ ಗೆ ಹೇಗೆ ಸಂಬಂಧಿಯಾಗಿದ್ದಾನೆ ಅಂತ ಕೇಳಿದ್ದಾರೆ. ಓಕೆನಾ? ವೆರಿ ಫೇಮಸ್ ಕ್ವಶನ್ ಇದು ಕೂಡ. ಮಗ, ಚಿಕ್ಕಪ್ಪ, ತಂದೆ, ಮೊಮ್ಮಗ. ಎ ಯು ಡಿ ಯ ಸಹೋದರನಾಗಿದ್ದಾನೆ, ಹೇಗಿದ್ದಾನೆ? ಡಿನು ಏನಾಗಿದ್ದಾನೆ? ಬಿ ಯ ತಂದೆಯಾಗಿದ್ದರೆ ಬಿ ಮತ್ತು ಸಿ ಅವರು ಸಹೋದರಿಯಾಗಿರ್ತಾರೆ. ಹಾಗಾದ್ರೆ ಎ ಅನ್ನು ಸಿ ಗೆ ಹೇಗೆ ಸಂಬಂಧಿಯಾಗಿದ್ದಾನೆ ಅಂತ ಕೇಳಿದ್ದಾರೆ. ಇದು ಬ್ಲಡ್ ರಿಲೇಷನ್ ಮೇಲೆ ಬರ್ತಕ್ಕಂಥ ಟಾಪಿಕ್. ಯಾವ್ದ್ರ ಮೇಲೆ? ಬ್ಲಡ್ ರಿಲೇಷನ್ ಮೇಲೆ ಬರ್ತಕ್ಕಂಥ ಒಂದು ವಿಶಿಷ್ಟರಾಗಿರ್ತಕ್ಕಂಥ ಟಾಪಿಕ್ ಅಂತ ಕರೀತಾರೆ. ಇಂಥ ಕ್ವಶನ್ಸ್ಗಳು ಬಂದಾಗ ನಾವು ಹೆಂಗ್ ಬಿಡಿಸ್ಬೇಕು? ಮೊದಲು ನಮ್ಗೆ ಗೊತ್ತಿರ್ಬೇಕಾಗ್ತದೆ. ಬ್ಲಡ್ ರಿಲೇಷನ್ ಮೇಲೆ ಒಂದಿಷ್ಟು ಸಿಂಬಲ್ಸ್ಗಳು ನಮ್ಗೆ ಗೊತ್ತಿರ್ಬೇಕಾಗ್ತದೆ. ಒಂದ್ ವೇಳೆ ಕೊಟ್ಟಿರ್ತಕ್ಕಂಥ ಡೇಟಾದೊಳಗೆ ಆ ವ್ಯಕ್ತಿ ಏನಾದ್ರೂ ಕೂಡ ಪುರುಷನಿದ್ರೆ ಆತನಿಗೆ ಚೌಕ್ ಬಾಕ್ಸ್ ಹಾಕ್ರಿ, ಇದ ಪುರುಷರ ಸಂಖ್ಯೆ ಇತ್ತ, ಇದು ಪುರುಷನನ್ನ ಕುರಿತು ಹೇಳ್ತದೆ. ಒಂದ್ ವೇಳೆ ಅಲ್ಲಿ ಇರ್ತಕ್ಕಂಥ ಸ್ತ್ರೀ ಇತ್ತಂದ್ರೆ ಅದಕ್ಕೆ ಏನ್ ಹಾಕ್ಬೇಕಂದ್ರೆ ರೌಂಡ್ ಹಾಕ್ಬೇಕು, ಇದು ಸ್ತ್ರೀ ಸಂಬಂಧಪಟ್ಟಂಗಿರ್ತಕ್ಕಂಥ ಪಾಯಿಂಟ್ ಅಂತ. ಎರಡೂ ರೀತಿಯಾಗಿರ್ತಕ್ಕಂಥ ನಾವು ಹೋಲಿಕೆ ಮಾಡ್ಕೊಂಡ್ ಬಂದಾಗ ನಮ್ಗೆ ಅನಿಸ್ತಾ ಇದೆ ಬ್ಲಡ್ ರಿಲೇಷನ್ ಮೇಲೆ ಹೆಂಗ್ ಮಾಡ್ಕೊಳ್ಬೇಕಂತ ಕೇಳಿದ್ರೆ ಏನ್ ಕ್ವಶನ್ ಆಗಿದೆ? ಎ ಯು ಡಿ ಯ ಸಹೋದರನಾಗಿದ್ದಾನೆ. ಎ ಅಂತಕ್ಕಂಥ ವ್ಯಕ್ತಿ ಯಾರಿಗೆ ಸಹೋದರ? ಡಿಗೆ ಸಹೋದರ. ಸಹೋದರ ಅಂತ ಕೇಳಿದ್ರೆ ಎರಡೂ ಕೂಡ ನಾವು ಸಹೋದರ. ಎ ಯು ಡಿಗೆ ಸಹೋದರ ಅಂತ ಕೇಳಿದ್ರೆ ಸಹೋದರ ಡಿ ಸ್ಕ್ವೇರ್ ಇದನ್ನ ಹಾಕ್ಬೇಕು, ಚೌಕ್ ಬಾಕ್ಸ್ ಹಾಕ್ಬೇಕು. ಎರಡು ಕೂಡ ಸಹೋದರನಾಗಿ ಬರ್ತಾರೆ. ಆಮೇಲೆ ಡಿನು ಬಿ ಯ ತಂದೆ, ಎರಡನೇ ಜನರೇಷನ್ ಬಗ್ಗೆ ಹೇಳ್ತಾರೆ. ಬಿ ಯ ತಂದೆ ಯಾರು ಅಂತ ಕೇಳಿದ್ರೆ ಡಿ. ಅಂದ್ರೆ ಫಸ್ಟ್ ತಂದೆ ಒಂದನೇ ಜನರೇಷನ್, ಮಗ ಎರಡನೇ, ಅದ್ರ ಕೆಳಗ್ ಜನರೇಷನ್ಸ್ಗಳು ಬರ್ತವೆ. ಡಿ ಯು ಬಿ ಯ ತಂದೆಯಾಗಿದ್ದಾನಂತ ಕೇಳಿದ್ರೆ ಡಿ ಯು ಬಿ ಯ ತಂದೆ ಅಂತ ಇಲ್ಲಿ ಕೂಡ ಚೌಕ್ಸ್ ಬಾಕ್ಸ್ ಬಂತು. ಆಮೇಲೆ ಇನ್ನೊಂದ್ ಕೇಳ್ತಾರ ಅವರು, ಬಿ ಮತ್ತು ಸಿ ಇಬ್ರು ಸಹೋದರಿಯರಾಗಿದ್ದಾರೆ. ಇಬ್ರು ಕೂಡ ಸಿ ಮತ್ತೆ ಬಿ ಏನಾಗಿದ್ದಾರೆ? ಇಬ್ರು ಕೂಡ ಸಹೋದರಿಯರಿದ್ದಾರೆ. ಹಂಗಂದ್ರ ಏನು ಸಿಗೆ ಹೇಗೆ ಸಂಬಂಧಿ?
ಈ ಬಿನು ಸಿಗೆ ಹೆಂಗ್ ಸಂಬಂಧ ಅಂತ ಕೇಳಿದ್ರೆ, ಈ ಎನು ಸಿಗೆ ಹೆಂಗ್ ಸಂಬಂಧ ಅಂತ ಕೇಳಿದ್ರೆ, ಈ ಸಿ ಇಲ್ಲದ ಎ ಇಲ್ಲದ, ಈತ ತಂದೆ ಆದ್ರೆ ತಂದೆಯ ತಮ್ಮ ಏನಾಗ್ತಾನ ಅಂದ್ರೆ ಚಿಕ್ಕಪ್ಪ ಆಗ್ತಾನೆ. ಹಂಗಂದ್ರೆ ಆನ್ಸರ್ is uncle, ಅಂದ್ರೆ ಚಿಕ್ಕಪ್ಪ ಅಂತಕ್ಕಂಥದ್ದು ಏನಾಗಕತ್ತದ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಆಪ್ಷನ್ಸ್ ಬಿ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ನೋಡ್ಕೊಂತ ಬರ್ತೀವಿ. ಕ್ಲಿಯರ್? ಈ ತರ ಒಂದೊಂದಷ್ಟು ಕ್ವಶನ್ಸ್ ಗಳಿಗೆ ನೀವು ಆನ್ಸರ್ ಮಾಡ್ಕೊಂತ ಹೋಗುದ್ರಂದ್ರೆ ಸ್ವಲ್ಪ ಈಸಿಯಾಗಿ ನೀವು ಟ್ಯಾಕಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಒಂದು ಸಂಖ್ಯೆಯ ನಲವತ್ತು ಪರ್ಸೆಂಟ್ ಅರ್ಥ ಮಾಡ್ಕೊಂಡ್ಬಿಡಿ. ಒಂದು ಸಂಖ್ಯೆಯ ನಲವತ್ತು ಪರ್ಸೆಂಟ್ ಎಷ್ಟದ ಅಂತ ಕೇಳಿದ್ರೆ ಹದಿನಾರು ನೂರು ಆದ್ರೆ ಆ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಎರಡ್ ಸಾವಿರದ ಎರಡು ನೂರು, ನಾಲ್ಕು ಸಾವಿರ, ಐದು ಸಾವಿರದ ಐದು ನೂರು ಮತ್ತೆ ಎಂಟು ಸಾವಿರ. ಒಂದು ಸಂಖ್ಯೆಯ ನಲವತ್ತು ಪರ್ಸೆಂಟ್ ಹದಿನಾರು ನೂರು ಆದ್ರೆ ಆ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇಪ್ಪತ್ತೆರಡು ನೂರು, ನಾಲ್ಕು ಸಾವಿರ, ಐದು ಸಾವಿರದ ಐದುನೂರು, ಎಂಟು ಸಾವಿರ. ಮೊದಲು ನನಗೆ ಗೊತ್ತಿರಬೇಕಾಗ್ತದೆ, ಆನ್ಸರ್ನ ಮಾಡ್ಕೊಂತ ಹೋಗ್ರಿ. ವೆರಿ ಗುಡ್, ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಆನ್ಸರ್ ಮಾಡಿ. ಮೊದಲು ನಮ್ಗೆ ಗೊತ್ತಿರಬೇಕಾಗ್ತದೆ ಪರ್ಸೆಂಟೇಜ್ ಅಂದ್ರೆ, ಪರ್ಸೆಂಟೇಜ್ ಅಂದ್ರೆ ಯಾವಾಗ್ಲೂ ಎಷ್ಟಕ್ಕಿರ್ತದೆ ಅಂತ ಕೇಳಿದ್ರೆ ನೂರಕ್ಕಿರ್ತದೆ. ಯಾವಾಗ್ಲೂ ಪರ್ಸೆಂಟೇಜ್ ಅಂದ್ರೆ ಎಷ್ಟಕ್ಕಿರ್ತದೆ? ನೂರಕ್ಕೆ ಇರುತ್ತದೆ. ಹಂಗಂದ್ರೆ ಅರ್ಥ ಮಾಡ್ಕೊಂಡ್ಬಿಡೋಣ. ಇಲ್ಲಿ ನಲವತ್ತು ಪರ್ಸೆಂಟ್ ಅಂತ ಕೇಳಿದ್ದಾರೆ. ನಲವತ್ತು ಪರ್ಸೆಂಟ್ ಎಷ್ಟದ? ನಲವತ್ತು ಪರ್ಸೆಂಟ್ ಅಂದ್ರೇನೆ ಹದಿನಾರು ನೂರು ಅಂತಾರ. ಹಂಗಂದ್ರೆ ಪರ್ಸೆಂಟೇಜ್ ಅಂದ್ರೆ ಎಷ್ಟಕ್ಕಿರ್ತದೆ? ನೂರಕ್ಕಿರ್ತದೆ. ಅಂದ್ರೆ ನೂರ್ ಅಂದ್ರೆ ಎಷ್ಟು, ನೂರ್ ಪರ್ಸೆಂಟೇಜ್ ಅಂದ್ರೆ ಎಷ್ಟು ಅಂತ ಮಾಡ್ಬೇಕು ನಾವು. ಹಂಗಂದ್ರೆ ನಾಲ್ಕರ ಮಗ್ಗಿ ಒಳಗ್ ಹದಿನಾರು ದಿನ ಹೌದಿದೆ ಅಂದ್ರೆ ಅರ್ಥ ಮಾಡ್ಕೊಂಡ್ಬಿಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಲವತ್ನಾಲ್ಕಲೇ ಒಂದ್ನೂರ ಅರವತ್ತು. ಈ ಪೂಜೆಗೆ ಈ ಪೂಜೆ ಹೋಯಿತು ಅಂದ್ರೆ ನಾಲ್ಕ್ ನಲ್ವತ್ಲೆ ಎಷ್ಟದ ಅಂದ್ರೆ ಒಂದ್ನೂರ ಅರವತ್ತು. ಒಂದ್ ನೂರ್ ಮ್ಯಾಗ ಎಷ್ಟು ಇಂಟು ಮಾಡಿರ್ತೀರಿ, ಕೆಳಗೂ ಅಷ್ಟೇ ಇಂಟು ಮಾಡ್ಕೊಂಡ್ಬಿಡಿ. ನೂರ್ ನಲ್ವತ್ಲೆ ಎಷ್ಟ ಅಂತ ಕೇಳಿದ್ರೆ ನಾಲ್ಕು ಸಾವಿರ. ಹಂಗಂತಂದ್ರೆ ಆ ಸಂಖ್ಯೆ ಯಾವ್ದಾಗಿರ್ತದ ಅಂತ ಕೇಳಿದ್ರೆ ನಾಲ್ಕು ಸಾವಿರ ಆಗಿರ್ತದ. ಆಪ್ಷನ್ಸ್ ಬಿ ಅಂತಕ್ಕಂಥದ್ದು ಏನಾಗಕತ್ತದ? ಕರೆಕ್ಟ್ ಆನ್ಸರ್ ಆಗಾಕತ್ತದ. ಕ್ಲಿಯರ್? ಓಕೆ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ತರಗತಿ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅನ್ಸುತ್ತೆ. ಓಕೆ, ನಾನು ಸಡನ್ ಆಗಿ ಕ್ಲಾಸ್ ಹಾಕಿದಾಗ ಸ್ವಲ್ಪ ಈ ತರ ಆಗುತ್ತೆ. ಇರ್ಲಿ, ಪ್ರತಿನಿತ್ಯ ನಿಮ್ ಜೊತೆಗೆ ಒಂದಿಷ್ಟು ವಿಚಾರಗಳನ್ನ ಇಟ್ಕೊಂಡು ಚರ್ಚೆಯನ್ನ ಮಾಡ್ಕೊಂತ ಬರ್ತೀನಿ ನೋಡಿ. ಓಕೆ, ಅಡ್ವಾನ್ಸ್ ಲಿಂಕ್ ಹಾಕಿರ್ತೀನಿ, ಜಾಯಿನ್ ಆಗಿಬಿಡಿ. ಓಕೆ, ಅಂದ್ರೆ ಆ ಸಂಖ್ಯೆ ಯಾವ್ದಾಗಿರ್ತದ ಅಂತ ಕೇಳಿದ್ರೆ ನಾಲ್ಕು ಸಾವಿರ ಆಗಿರ್ತದೆ. ಆಪ್ಷನ್ಸ್ is B ಅನ್ನೋದು ಏನಾಗ್ತದೆ? ಕರೆಕ್ಟ್ ಆನ್ಸರ್ ಆಗ್ತದೆ. ಇನ್ನೊಂದು ಕ್ವಶನ್ ಆಗಿದೆ, ನಾಲ್ಕು ವರ್ಷಗಳ ಮಧ್ಯಂತರದಲ್ಲಿ ಜನಿಸಿದಂತ ಐದು ಮಕ್ಕಳ ವಯಸ್ಸಿನ ಮೊತ್ತ ಎಪ್ಪತ್ತು ವರ್ಷ. ಅತ್ಯಂತ ಕಿರಿಯ ಮಗುವಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಓಕೆ, ನಾಲ್ಕು ವರ್ಷಗಳ ಮಧ್ಯಂತರದೊಳಗೆ ಜನಿಸಿದಂತ ಐದು ಮಕ್ಕಳ ವಯಸ್ಸಿನ ಮೊತ್ತ ಎಷ್ಟದ ಅಂತ. ನಮಸ್ತೆ ನಮಸ್ತೆ.
ಅತ್ಯಂತ ಕಿರಿಯ ಮಗುವಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಹತ್ತು ವರ್ಷ, ಎಂಟು ವರ್ಷ, ಆರು ವರ್ಷ, ಒಂಬತ್ತು ವರ್ಷ ಅಂತ ಕೇಳಿದ್ದಾರೆ. ಅರ್ಥ ಮಾಡ್ಕೊಂಡ್ ಬಿಡಿ. ಮುಖ್ಯವಾಗಿ ನೋಡ್ಕೊಂತ ಪಿ ಸಿ ನೋಟಿಫಿಕೇಶನ್ ಆಗ್ತದೆ, ಆದಷ್ಟು ಜಲ್ದಿ ಆಗ್ತದೆ. ನೀವು ಸ್ಟಡಿಗೆ ಕುತ್ಕೊಂಡ್ ಬಿಡಿ, ಕಾಲ್ಫಾರ್ಮ್ ಆಗುವಂತ ಎಲ್ಲ ಚಾನ್ಸಸ್ ಗಳದಾವೆ. ಓಕೆ, ಅರ್ಥ ಮಾಡ್ಕೊಂಡ್ ಬಿಡೋಣ. ಈ ನಾಲ್ಕು ವರ್ಷಗಳ ಮಧ್ಯಂತರದೊಳಗೆ ಜನಿಸಿರ್ತಕ್ಕಂತ ಐದು ಮಕ್ಕಳ ವಯಸ್ಸಿನ ಮೊತ್ತ ಎಪ್ಪತ್ತದ. ಅತ್ಯಂತ ಕಿರಿಯ ಮಗುವಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಅರ್ಥ ಮಾಡ್ಕೊಂಡ್ಬಿಡಿ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಾಲ್ಕು ವರ್ಷಗಳ ಮಧ್ಯಂತರ ಅಲ್ಲಿ ಜನಿಸಿರ್ತಕ್ಕಂಥ, ಅರ್ಥ ಮಾಡಿದ್ರೆ ಗೊತ್ತಾಗ್ತದೆ. ನಾಲ್ಕು ವರ್ಷಗಳ ಮಧ್ಯೆ ಫಸ್ಟ್ ನಾವ್ ಏನ್ ಮಾಡ್ಕೊಳ್ಬೇಕು, ಟೋಟಲ್ ಆಗಿರ್ತಕ್ಕಂಥ ಮೊತ್ತ ಎಷ್ಟದ, ಎಪ್ಪತ್ತದ. ಎಪ್ಪತ್ತಿಗೆ ನಾವ್ ಏನ್ ಮಾಡ್ಕೋಬೇಕಂದ್ರೆ ಎಷ್ಟು ಮಕ್ಕಳು, ಐದು ಮಕ್ಕಳು. ಭಾಗ ಮಾಡ್ಕೊಂಡ್ಬಿಡಿ. ಐದು ಒಂದ್ಲೆ ಐದು ಹದಿನಾಲ್ಕಲೆ ಎಪ್ಪತ್ತು. ಕ್ಲಿಯರ್? ಐದು ಹದಿನಾಲ್ಕಲೆ ಎಪ್ಪತ್ತು. ಹದಿನಾಲ್ಕು ಅಂತಕ್ಕಂಥದ್ದು ಮಧ್ಯ ವಯಸ್ಕಂದ ನಾವು ಸರಾಸರಿ ತಗೊಂಡಾಗ ಇದರ ನಾಲ್ಕು ವರ್ಷ ಹಿಂದೆ ಎಷ್ಟು ಬರ್ತದ, ಹತ್ತು ಬರ್ತದ. ಇದ್ರ ನಾಲ್ಕು ವರ್ಷ ಎಷ್ಟು ಬರ್ತದ ಅಂತ ಕೇಳಿದ್ರೆ ಆರು ಬರ್ತದ. ಇದ್ರ ನಾಲ್ಕು ವರ್ಷ ಅಂದ್ರೆ ಹದಿನಾಲ್ಕು ಬರ್ತದ. ಇದ್ರ ಅಂತ ಕೇಳಿದ್ರೆ ಹದಿನೆಂಟು ಬರ್ತದ. ಅಂದ್ರೆ ಟೋಟಲ್ ಆಗಿ ಈ ಒಂದು ಸಂಖ್ಯೆ ಬಂತು. ಟೋಟಲ್ ಆಗಿ ಏನ್ ಬಂತು, ಹದಿನೆಂಟು ಹದಿನಾಲ್ಕು, ಸಾರಿ ಇಲ್ಲಿ ಹದಿನೆಂಟು, ಇಲ್ಲಿ ಏನಾಗ್ತದ ಅಂದ್ರೆ ಇಪ್ಪತ್ತೆರಡು ಅಂತ. ಓಕೆನಾ? ಈ ತರ ನಂಬರ್ಗಳು ಬಂತು. ಹಂಗಂದ್ರೆ ಈ ಒಂದು ಸಾಲಿನೊಳಗ ಅತ್ಯಂತ ಚಿಕ್ಕ ವಯಸ್ಸಿನ ಇರ್ತಕ್ಕಂಥ ವಯಸ್ಸಿನ ಹುಡುಗನ ಸಂಖ್ಯೆ ಎಷ್ಟದ ಅಂತ ಕೇಳಿದ್ರೆ ಆರು. ಹಂಗಂದ್ರೆ ಆಪ್ಷನ್ ಸಿ ಅನ್ನೋದು ಕರೆಕ್ಟ್ ಆನ್ಸರ್. ಫಸ್ಟ್ ಏನ್ ಮಾಡ್ಕೋಬೇಕು, ಮಧ್ಯಂತರ ಜನಿಸಿದಲ್ಲಿ ಅರ್ಥ ಮಾಡ್ಕೊಂಡ್ ಬಿಡೋಣ. ಫಸ್ಟ್ ಟೋಟಲ್ ಆಗಿ ಎಪ್ಪತ್ತರೊಳಗ ಐದು ಮಕ್ಕಳನ್ನ ಡಿವೈಡೆಡ್ ಮಾಡಿದಾಗ ಸರಾಸರಿ ಏನ್ ಬರ್ತದೆ, ಮಧ್ಯ ವಯಸ್ಸಿನ ಸಿಗ್ತದೆ ನಮ್ಗೆ ಹದಿನಾಲ್ಕು. ಹದಿನಾಲ್ಕನ್ನ ಮಧ್ಯೆ ಇಟ್ಕೊಂಡ್ಬಿಟ್ರೆ ಅದನ್ನ ಐದು ಹುಡುಗರು ಅದಾವೆ, ಹದಿನಾಲ್ಕನೇದವ ಮಧ್ಯದವನಾಗಿದ್ದಾನಂದ್ರೆ ಇದ್ರ ನಂತರ ಬರೋದು ಹತ್ತು. ನಾಲ್ಕ್ ನಾಲ್ಕು ಮಧ್ಯಂತರ, ನಾಲ್ಕು ವರ್ಷ ನಂತರ ನಾಲ್ಕು ವರ್ಷ ನಂತರ ನಾಲ್ಕು ವರ್ಷದಿಂದ ಹುಟ್ಟಿದಾರ ಅವರು. ಇದನ್ನ ನಾಲ್ಕು ವರ್ಷ ಅಂತ ಕೇಳಿದ್ರೆ ಆರು ಬಂತು. ಇದ್ರ ನಾಲ್ಕು ವರ್ಷ ಅಂದ್ರೆ ಹದಿನೆಂಟು ಬಂತು. ಇದಕ್ಕೆ ನಾಲ್ಕು ವರ್ಷ ಅಂದ್ರೆ ಇಪ್ಪತ್ತೆರಡು ಬಂತು. ಅತ್ಯಂತ ಕಿರಿಯ ಅಂತ ಕೇಳಿದ್ರೆ ಆರು ವರ್ಷ. ಹೀಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಏನಾಗಕತ್ತದ, ಕ್ಲಿಯರ್ ಆಗಕತ್ತದ. ಕ್ಲಿಯರ್? ನೆಕ್ಸ್ಟ್ ನೋಡಿ, ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ. ಪಿ ಸಿಗೆ ಎಲ್ಲವೂ ಇದೇ ತರ ಕ್ವಶನ್ಸ್ ಗಳಾಗಕತ್ತಾವ ನೋಡಿ. ಓಕೆನಾ? ಭಾನುವಾರ, ಸೋಮವಾರ ಮತ್ತು ಮಂಗಳವಾರ ಎಂಬುದಕ್ಕೆ ಮಂಗಳವಾರ, ಗುರುವಾರ ಮತ್ತು ಶನಿವಾರ ಎಂದು ಮರುನಾಮಕರಣ ಮಾಡಿದ್ದಾರೆ. ಬುಧವಾರಕ್ಕೆ ಏನೆಂದು ಮಾಡಬೇಕು ಅಂತ, ಹೆಂಗ್ ಮರುನಾಮಕರಣ ಮಾಡ್ಬೇಕು ಅಂತ ಕೇಳಿದ್ದಾರೆ. ಸೋಮವಾರ, ಬುಧವಾರ, ಶುಕ್ರವಾರ ಮತ್ತೆ ರವಿವಾರ ಯಾವ ತರ ಮಾಡ್ಬೇಕು ಅನ್ಸರನ್ನ ಮಾಡ್ಕೊಂತ ಹೋಗ್ರಿ. ಭಾನುವಾರ, ಸೋಮವಾರ, ಮಂಗಳವಾರ ಎಂಬುದಕ್ಕೆ ಮಂಗಳವಾರ, ಗುರುವಾರ ಮತ್ತೆ ಶನಿವಾರ ಅಂತೇಳಿ ಮರುನಾಮಕರಣ ಮಾಡಿದ್ದಾರೆ. ಹಂಗಂದ್ರೆ ಬುಧವಾರಕ್ಕೆ ಏನಂತ ಮರುನಾಮಕರಣ ಮಾಡಿ ಮಾಡ್ಬೇಕು ಅಂತ ಕೇಳಿದ್ದಾರೆ. ಹೆಂಗಿದೆ ಈ ಟ್ರಿಕ್ಸ್? ಫಸ್ಟ್ ನಾ ಬರ್ಕೊಳ್ತಾ ಇದ್ದೀನಿ. ಈ ಭಾನುವಾರ ಇದ್ದಿದ್ದು ಏನಾಗಿದೆ, ಮಂಗಳವಾರ ಆಗಿದೆ. ಅರ್ಥ ಮಾಡ್ಕೊಳ್ಳಿ. ಈ ಭಾನುವಾರ ಇದ್ದಿದ್ದು ಮೋಸ್ಟ್ಲಿ ಮಂಗಳವಾರ ಆಗೈತಿ.
ಮೋಸ್ಟ್ಲಿ ಭಾನುವಾರ ಇದ್ದಿದ್ದು ಮಂಗಳವಾರ ಆಗೈತಿ. ಆಮೇಲೆ ಈ ಗುರುವಾರ ಇದ್ದಿದ್ದು ಸೋಮವಾರ ಇದ್ದಿದ್ದು ಏನಾಗೈತಿ? ಗುರುವಾರ ಆಗೈತಿ ನೋಡ್ರಿ. ಸೋಮವಾರ ಇದ್ದಿದ್ದು ಏನಾಗ್ಯದ? ಗುರುವಾರ ಆಗದ, ಗುರುವಾರ ಆಗೈತಿ. ಆಮೇಲೆ ಮುಖ್ಯವಾಗಿ ನೋಡಿದ್ರೆ ಶನಿವಾರ ಇದ್ದಿದ್ದು ಏನಾಗೈತಿ ಅಂದ್ರ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಸಾರಿ ಮಂಗಳವಾರ ಇದ್ದಿದ್ದು ಏನಾಗಿ ಬಿಡಾಕತ್ತದ ಅಂತ ಕೇಳಿದ್ರೆ, ಮಂಗಳವಾರ ಇದ್ದಿದ್ದು ಶನಿವಾರ ಆಗ್ಯದ. ಹಂಗಂದ್ರ ಅವ್ರು ಏನ್ ಕೇಳ್ತಾರ, ಈ ಬುಧವಾರ ಇದ್ದಿದ್ದು ಏನಾಗ್ತದ ಅಂತ ಕೇಳಿದಾರೆ. ಬುಧವಾರ ಇದ್ದಿದ್ದು ಏನಾಗ್ತದ ಅಂತ ಕೇಳಿದಾರೆ. ಅರ್ಥ ಮಾಡ್ಕೊಂಡ್ ಬಿಡೋಣ. ಭಾನುವಾರದಿಂದ ಮಂಗಳವಾರ, ಸೋಮವಾರ ಮಂಗಳವಾರ ಎರಡು ಕುಡ್ಸಿದ್ದಾರೆ. ಸೋಮವಾರ ಇದ್ದಿದ್ದು ಬುಧವಾರ ಗುರುವಾರ ಅಂತ ಹೇಳಿ ಎರಡು ಕುಡ್ಸಿದ್ದಾರೆ. ಅನಂತರ ಈ ಮಂಗಳವಾರ ಇದ್ದಿದ್ದು ಬುಧವಾರ ಗುರುವಾರ. ಅಂದ್ರೆ ಇಲ್ಲಿ ಏನಾಗಿದ್ದಾರೆ ಅಂತ ಕೇಳಿ ಒಂದೊಂದ್ ಸಂಖ್ಯೆನ ತಗೊಂಡಿದ್ದಾರೆ, ಒಂದೊಂದ್ ಸಂಖ್ಯೆನ ತಗೊಂಡಿದ್ದಾರೆ. ಹಂಗಂದ್ರೆ ಇಲ್ಲಿ ಎರಡು ಸಂಖ್ಯೆನ ತಗೊಂಡಾರೆ. ಮಂಗಳವಾರ ದಿನ ಬುಧವಾರ ದಿನ ಗುರುವಾರ ಎರಡು ಪ್ಲಸ್, ಗುರುವಾರ ದಿನ ಶುಕ್ರವಾರ ದಿನ ಎರಡು ಪ್ಲಸ್. ಹಂಗಂದ್ರೆ ಈ ಶನಿವಾರ ಆಗಿದ್ದು ಶನಿವಾರ ನಂತರ ರವಿವಾರ, ರವಿವಾರ ದಿನ ಸೋಮವಾರ ಎರಡು ಪ್ಲಸ್ ಆಯ್ತಂದ್ರೆ ಬುಧವಾರ ನಾವ್ ಏನಂತ ನಾಮಕರಣ ಮಾಡಬಹುದು ಅಂತ ಕೇಳಿದ್ರೆ ಸೋಮವಾರ ಅಂತೇಳಿ ನಾಮಕರಣ ಮಾಡಬಹುದು. ಕ್ಲಿಯರ್? ಬುಧವಾರ ಇದ್ದಿದ್ದು ಏನಾಗ್ತದ? ಸೋಮವಾರ ಆಗ್ತದ. ಈ ತರ ಟ್ರಿಕ್ಸ್ಗಳು ನಿಮ್ಗೆ ಏನಾಗ್ತದೆ ಎಕ್ಸಾಮ್ ದೊಳಗ್ ಬೇಕಾಗ್ತದೆ. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಪಾಯಿಂಟ್ಗಳೇ ಅಂತ ಅರ್ಥ ಆಗಾಕದಂತ ಮಾಡಿದೀನಿ ನೋಡಿ ನಾನು. ಕ್ಲಿಯರ್? ನೆಕ್ಸ್ಟ್ ಕ್ಯಾಲೆಂಡರ್ ಮೇಲೆ ಒಂದು ಸಮಸ್ಯೆ ಅದ. ಜುಲೈ ಒಂದನೇ ತಾರೀಕು ಮಂಗಳವಾರ, ಅದೇ ವರ್ಷದ ಆಗಸ್ಟ್ ಒಂದನೇ ತಾರೀಕು ಯಾವ ವಾರ ಬರುತ್ತದೆ ಅಂತ ಕೇಳಿದ್ದಾರೆ. ಕ್ಯಾಲೆಂಡರ್ ಮೇಲೆ ಸಮಸ್ಯೆ ಇದು. ಓಕೆ, ಜುಲೈ ಒಂದನೇ ತಾರೀಕು ಮಂಗಳವಾರ, ಅದೇ ವರ್ಷದ ಆಗಸ್ಟ್ ಒಂದನೇ ತಾರೀಕು ಯಾವ ವಾರ ಬರುತ್ತದೆ ಅಂತ ಕೇಳಿದ್ದಾರೆ. ಮಂಗಳವಾರ, ಬುಧವಾರ, ಶುಕ್ರವಾರ ಮತ್ತೆ ರವಿವಾರ. ಜುಲೈ ಒಂದನೇ ತಾರೀಕು ಬಗ್ಗೆ ಹೇಳ್ತಾರ. ಆನ್ಸರ್ನ ಮಾಡ್ಕೊಂತ ಹೋಗ್ರಿ. Very good. July ಒಂದನೇ ತಾರೀಕು ಮಂಗಳವಾರವಾದ್ರೆ ಅದೇ ವರ್ಷ, ಯಾವ ವರ್ಷ ಅಂತ ಹೇಳಿಲ್ಲ, ಒಟ್ಟು ಜುಲೈ ಒಂದನೇ ತಾರೀಕು ಕೊಟ್ಟಿದ್ದಾರೆ. ಅದೇ ವರ್ಷದ ಆಗಸ್ಟ್ ಒಂದನೇ ತಾರೀಕು ಯಾವ್ದು ಬರ್ತದೆ ಅಂತ ಕೇಳಿದ್ದಾರೆ. ಈ ತರ ಕ್ವಶನ್ಸ್ಗಳು ಬಂದಾಗ ಹೆಂಗ್ ಬಿಡಿಸ್ಬೇಕು ಅಂತ ಕೇಳಿದ್ರೆ ಫಸ್ಟ್ ನಾನ್ ತಿಳ್ಕೊಳ್ಬೇಕು ಜುಲೈ ತಿಂಗಳದೊಳಗೆ ಎಷ್ಟು ದಿನ, ಜುಲೈ ತಿಂಗಳ ಎಷ್ಟು ದಿನ ಅದಾವ್ರಿ? ಮೂವತ್ತೊಂದ್ ದಿನ ಅದಾವೆ. ಮೂವತ್ತೊಂದ್ರಾಗ ಈಗಾಗಲೇ ಒಂದನೇ ತಾರೀಕು ಒಂದ್ ಕೊಟ್ಟಿದ್ದಾರೆ. ಎಷ್ಟು ದಿನ ಆಯ್ತು? ಟೋಟಲ್ ಮೂವತ್ ದಿನ. ಈಗಾಗಲೇ ಒಂದನೇ ತಾರೀಕು ಕೊಟ್ಟಾರಲ್ಲ, ಒಂದನೇ ತಾರೀಕು ಬಿಟ್ಟು ಬಿಡ್ಬೇಕು ನಾವು. ಅಂದ್ರೆ ಎಷ್ಟು ದಿನ ಉಳಿತು? ಮೂವತ್ತು ಉಳಿತು. ಹಂಗಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆಗಸ್ಟ್ ಜುಲೈ ಆದಿಂದ ಎಷ್ಟು? ಆಗಸ್ಟ್ ಆಗಸ್ಟ್ ಎಷ್ಟನೇ ತಾರೀಕು ಕೊಟ್ಟಿದ್ದಾರೆ? ಒಂದನೇ ತಾರೀಕು ಕೊಟ್ಟಿದ್ದಾರೆ. ಟೋಟಲ್ ಎಷ್ಟಾಯ್ತು? ಮೂವತ್ತೊಂದಾಯ್ತು. ಈ ಮೂವತ್ತೊಂದನ್ನ ಎಷ್ಟರಿಂದ ಭಾಗ ಮಾಡ್ಕೊಳ್ಬೇಕಂದ್ರೆ ಏಳರಿಂದ ಭಾಗ ಮಾಡ್ಕೊಡ್ರಿ. ಸರ್ ಯಾಕೆ ಏಳರಿಂದ ಭಾಗ ಮಾಡ್ಕೋತೀರಿ? ಇವತ್ತು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮಂಗಳವಾರ ಆಯ್ತಂದ್ರೆ ಇನ್ ಏಳು ದಿನದ ನಂತರನು ಕೂಡ ಮಂಗಳವಾರ ಆಗಿರ್ತದ. ಹಂಗಂದ್ರ ಏಳರಿಂದ ಏನ್ ಮಾಡ್ಕೊಳ್ಬೇಕು? ಅದನ್ನ ಡಿವೈಡೆಡ್ ಮಾಡ್ಕೋಬೇಕು. ಏಳ್ ನಾಲ್ಕಲೆ ಇಪ್ಪತ್ತೆಂಟ ಆಗ್ತದೆ. ಎಷ್ಟು ಶೇಷ ಉಳಿತದೆ? ಮೂರು ಶೇಷ ಉಳಿತದೆ. ಹಂಗಂದ್ರೆ ಮಂಗಳವಾರ ಕೇಳಿದ್ದಾರೆ, ಬುಧವಾರ, ಗುರುವಾರ, ಶುಕ್ರವಾರ. ಆನ್ಸರ್ is ಯಾವಾಗ? ಫ್ರೈಡೆ. ಆನ್ಸರ್ is C ಅನ್ನೋದು ಏನಾಗ್ತದೆ? ಕರೆಕ್ಟ್ ಆನ್ಸರ್ ಆಗ್ತದೆ. ಕ್ಲಿಯರ್?
ಈ ತರ ಕ್ವಶನ್ಸ್ ಗಳಿದ್ದಾಗ ಇದೇ ತರ ಮಾಡ್ಕೊಳ್ಬೇಕು. ಎಷ್ಟು ರಿಮೈನಿಂಗ್ ಡೇಸ್ ಗಳಿರ್ತಾವಲ್ಲ ಅಷ್ಟನ್ನ ಕೂಡಿಸ್ಕೊಳ್ಬೇಕು. ಕೂಡಿಸಿದಂತ ಇದಕ್ಕೆ ಏಳರಿಂದ ಭಾಗ ಮಾಡಿದ್ರೆ ಸಾಕು, ಆನ್ಸರ್ is ಬರುತ್ತದೆ. ಕ್ಲಿಯರ್? ಹಂಗಂದ್ರೆ ಯಾವ್ದ್ರಿ ಆಪ್ಷನ್ ಸಿ ಅಂತಕ್ಕಂಥದ್ದು ಏನಾಗಕತ್ತದ, ದಿನ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಈಸಿ ಆಗ್ತದೆ ನಿಮಗೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ ನಾನು. ಇಲ್ಲೊಂದು ಆಕೃತಿಗಳ ಎನಿಸುವಿಕೆ ಅಂತ ಚಾಪ್ಟರ್ ಬರ್ತದೆ. ಈ ಆಕೃತಿ ಎನಿಸುವಿಕೆ ಅಂತಕ್ಕಂಥ ಚಾಪ್ಟರ್ ಒಳಗ ಏನ್ ಕೇಳಿದ್ದಾರೆ, ಈ ಒಂದು ತ್ರಿಭುಜ ಕೊಟ್ಟಿದ್ದಾರೆ. ಈ ತ್ರಿಭುಜದೊಳಗೆ ಎಷ್ಟು ಸಂಖ್ಯೆ, ಎಷ್ಟು ತ್ರಿಭುಜಗಳ ಸಂಖ್ಯೆ ಕೇಳಿದಾರ ಅವ್ರು. ಇಲ್ಲಿರ್ತಕ್ಕಂಥ ತ್ರಿಭುಜಗಳ ಸಂಖ್ಯೆ ಐದು, ಹತ್ತು, ಮೂರು, ಎರಡು. ಇಲ್ಲಿರ್ತಕ್ಕಂಥ ತ್ರಿಭುಜಗಳ ಸಂಖ್ಯೆಯನ್ನ ಕೇಳಿದ್ದಾರೆ. ಆನ್ಸರ್ ಅನ್ನ ಮಾಡ್ಕೊಂತ ಹೋಗ್ರಿ. ಪ್ರತಿನಿತ್ಯ ನಿಮ್ ಜೊತೆ ಒಂದಿಷ್ಟು ವಿಚಾರ ಇಟ್ಕೊಂಡು ತರಗತಿಯನ್ನ ಮಾಡ್ತಾ ಹೋಗ್ತಾ ಇರ್ತೀನಿ. ಹಂಗಂದ್ರೆ ಈ ತರ ಬಂದಿದ ಅಂತ ಕೇಳಿದ್ರೆ ನಾ ಹೆಂಗ್ ಬಿಡಿಸ್ಬೇಕು? ಫಸ್ಟ್ ನನಗ್ ಗೊತ್ತಿರ್ಬೇಕಾಗ್ತದೆ ತ್ರಿಭುಜದ ಬಗ್ಗೆ. ತ್ರಿಭುಜ ಅಂತ ಕೇಳಿದ್ರೆ ಈ ತರ ರಚನೆಯನ್ನು ಹೊಂದಿರ್ತದೆ. ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಟ್ರಿಕ್ಸ್ ಏನ್ ಹೇಳ್ತದೆ, ಮುಖ್ಯವಾಗಿ ಒಂದ್ ಟ್ರಿಕ್ಸ್ ಹೇಳ್ತದೆ ನೋಡಿ. ಸಾಮಾನ್ಯವಾಗಿ ನಾವು ಏನ್ ಟ್ರಿಕ್ಸ್ ಅನ್ನ ತಗೋತೀವಿ ಅಂದ್ರೆ ಈ ಟ್ರಿಕ್ಸ್ ಅನ್ನ ತಗೋತೀವಿ. ಇದ್ರೊಳಗೆ ಎರಡು ತ್ರಿಭುಜದ ಟೋಟಲ್ ಆಗಿ ಮೂರು, ಒಂದು ಮತ್ತೆ ಎರಡು ಮತ್ತೆ ಮೂರು. ಎಣಸ್ಬೇಕಂದ್ರೆ ನಮ್ಗೆ ಏನಾಗ್ತದೆ, ಹೈರಾಣ ಆಗ್ತಿರ್ತದೆ. ಎಕ್ಸಾಮ್ ಟೈಮ್ಗ ಫ್ರಾಕ್ಷನ್ ಆಫ್ ಸೆಕೆಂಡ್ ಆನ್ಸರ್ ಮಾಡ್ಕೊಳ್ಬೇಕಾಗಿರ್ತದೆ. ಇಂಥ ಟೈಮ್ ಎಣಿಸ್ಕೊಳಕ ನಮ್ಗೆ ಇಲ್ಲೊಂದ್ ಬಂತು ಇಲ್ಲೊಂದ್ ಬಂತು ಹಿಂಗ್ ಅನ್ಸೋಳಕ್ಕೆ ಕಷ್ಟ ಆಗ್ತದೆ. ಅದಕ್ಕಾಗಿ ಸಿಂಪಲ್ ಆಗಿರ್ತಕ್ಕಂಥ ಒಂದ್ ಟ್ರಿಕ್ಸ್ ಅನ್ನ ನಾನು ನಿಮ್ ಜೊತೆಗೆ ಚರ್ಚೆ ಮಾಡ್ತೀನಿ ನೋಡಿ. ಏನದ, ಇಲ್ಲಿ ಒಂದು ಅಂತೂ ಎರಡು ಹಾಕ್ಬೇಕು, ಇಲ್ಲೊಂದಿದೆ ಮತ್ತೆ ಇಲ್ಲೊಂದಿದೆ, ಎರಡು ತ್ರಿಭುಜ, ಇಲ್ಲೊಂದಿದೆ ಮತ್ತೆ ಇಲ್ಲೊಂದಿದೆ, ಎರಡು ತ್ರಿಭುಜ. ಹಂಗಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅರ್ಥ ಮಾಡ್ಕೊಂಡ್ ಬಿಡೋಣ. ಇಲ್ಲಿ ಎರಡು, ಇಲ್ಲಿ ಎರಡು ಅಂದ್ರೆ ಟೋಟಲ್ ಆಗಿ ಕೂಡಿಸ್ಬಿಡ್ರಿ. ಇದು ಮೂರು, ಇಲ್ಲಿ ಮೂರು, ಅಂದ್ರೆ ಎಷ್ಟು ತ್ರಿಭುಜ ಆಯ್ತು ಅರ್ಥ ಮಾಡ್ಕೊಂಡ್ ಬಿಡೋಣ. ಕ್ಲಿಯರ್? ಆರು ತ್ರಿಭುಜಗಳು ಏನಾಗಕತ್ತಾವ ಅಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಹೀಗಾಗಿ ಆರು ಅಂತಕ್ಕದ್ದು ಹೆಂಗ್ ಮಾಡಿದ್ರಿ ಸರ್? ಈ ತರ ತ್ರಿಭುಜ ಅದ, ತ್ರಿಭುಜ ಸಂಖ್ಯೆ ಈ ತರ ಕೊಟ್ಟಿದ್ದಾರೆ, ಈ ತರ ತ್ರಿಭುಜ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಟ್ರಿಕ್ಸ್ ಏನ್ ಹೇಳ್ತದೆ, ತ್ರಿಭುಜಗಳ ಬಗ್ಗೆ ಹೇಳ್ತದೆ. ಇಲ್ಲೊಂದು ಮತ್ತೆ ಒಂದು ಎರಡು, ಇಲ್ಲಿ ಮತ್ತು ಒಂದು ಎರಡು ಕೂಡಿಸಿ ಬಿಡೋಣ. ಮೂರು ಮತ್ತೆ ಮೂರು, ಮೂರು ಮೂರು ಕೂಡಿಸಿದ್ರೆ ಎಷ್ಟು ಟೋಟಲ್? ಆರು. ಹಂಗಂದ್ರೆ ತ್ರಿಭುಜಗಳ ಸಂಖ್ಯೆ ಎಷ್ಟದಂದ್ರೆ ಆರು. Option C six, option C ಏನು ಕೊಟ್ಟಿಲ್ಲ, ಇಲ್ಲಿ ಆರು ಅಂತಕ್ಕಂಥದ್ದು ಏನಾಗ್ತದೆ. ಹೆಂಗ್ ಮಾಡಿದ್ರಿ ಅಂತ ನೋಡಿದ್ರೆ ಸ್ವಲ್ಪ ಕ್ಲಾರಿಫೈ ಅಂತ ತಗೊಳ್ಬೇಕಲ್ಲ ನೋಡಿ. ಇದು ಒಂದು ತ್ರಿಭುಜ, ಓಕೆನಾ? ಇದು ಒಂದು ತ್ರಿಭುಜ, ಜೊತೆಗೆ ಇದು ಒಂದು ಎರಡು ತ್ರಿಭುಜ ಆಯ್ತು, ಇದು ಒಂದು ತ್ರಿಭುಜ ಮೂರು ತ್ರಿಭುಜ, ಇದು ಒಂದು ತ್ರಿಭುಜ ನಾಲ್ಕು ತ್ರಿಭುಜ, ಇದು ಒಂದು ತ್ರಿಭುಜ ಐದು ತ್ರಿಭುಜ. ಕ್ಲಿಯರ್? ಕ್ಲಿಯರ್ ಇದೆಯಲ್ಲ? ಅರ್ಥ ಆಯ್ತಲ್ಲ? ಹಂಗಂದ್ರ ಇಲ್ಲಿ ದೊಡ್ಡದೊಂದು ತ್ರಿಭುಜ ಬರ್ತದ ನೋಡಿ, ಇದೊಂದು ತ್ರಿಭುಜ, ಆರು ತ್ರಿಭುಜ, ಇಲ್ಲೊಂದು ದೊಡ್ಡ ತ್ರಿಭುಜ ಬಂತ್ ನೋಡಿ, ಒಂದು ಆರು ತ್ರಿಭುಜ. ಟೋಟಲ್ ಎಷ್ಟು ತ್ರಿಭುಜಗಳು? ಆರು ತ್ರಿಭುಜಗಳು ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ. ಒಂದ್ ಸೆಕೆಂಡ್ ನಾನು ನಿಮ್ಗೆ ಇನ್ನೊಮ್ಮೆ ರಿಪೀಟ್ ಮಾಡ್ಬಿಡ್ತೀನಿ ನೋಡಿ ಹೆಂಗ್ ತ್ರಿಭುಜಗಳು ಬರ್ತಾವಂತ.
ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ ನೋಡಿ ಹೆಂಗ್ ಬರ್ತದೆ ಅನ್ನೋದನ್ನ ಸ್ವಲ್ಪ ಸಮಕಾಶ ಕಲಿಯೋಣ. ಒಂದೊಂದೇ ಕ್ವಶನ್ ಬಿಡಿಸುವಲ್ಲಿ ಯಾಕ ಸಾವಕಾಶ ಬಿಡಿಸೋಣ್ರಿ. ಈ ತರ ಏನಾಗಕತ್ತ ತ್ರಿಭುಜ ಮೇಲೆ ಕೇಳಿದಾರೆ. ಇದ್ರೊಳಗೆ ಎಷ್ಟು ತ್ರಿಭುಜ ಅದಾವ ಅಂತ ಕೇಳಿದಾರ ಅವ್ರು. ಓಕೆನಾ? ಇದ್ರೊಳಗೆ ಎಷ್ಟು ತ್ರಿಭುಜ ಅದಾವ ಅಂತ ನಾವ್ ಹೇಳಬೇಕಂದ್ರ ಮೊದಲು ಇಲ್ಲೊಂದ್ ತ್ರಿಭುಜ ಒಂದು ಎರಡು ಬರ್ಕೊಳ್ಬೇಕು, ಇಲ್ಲಿ ಒಂದು ಎರಡು ಬರ್ಕೊಳ್ಬೇಕು. ಟೋಟಲ್ ಎಷ್ಟು? ಮೂರು. ಇಲ್ಲಿ ಟೋಟಲ್ ಎಷ್ಟು? ಮೂರು. ಮೂರು ಪ್ಲಸ್ ಮೂರು ಎಷ್ಟಾಯ್ತು? ಟೋಟಲ್ ಆರು. ಎಷ್ಟು ತ್ರಿಭುಜ ಅದಾವ ಈ ತ್ರಿಭುಜದೊಳಗ? ಈ ಒಂದು ತ್ರಿಭುಜದೊಳಗೆ ಎಷ್ಟು ತ್ರಿಭುಜಗಳದಾವ ಅಂದ್ರೆ ಆರು ತ್ರಿಭುಜಗಳದಾವೆ. ಸರ್ ಆರ್ ಹೆಂಗದಾವ ಅನ್ನೋದಾದ್ರೆ ಎಣಿಸಿ ನೋಡೋದಾದ್ರೆ ಇಲ್ಲಿ ಒಂದು ತ್ರಿಭುಜ ಬಂತು ಒಂದು, ಇಲ್ಲಿ ಒಂದು ತ್ರಿಭುಜ ಬಂತು ಎರಡು ತ್ರಿಭುಜ, ಇಲ್ಲಿ ಒಂದು ತ್ರಿಭುಜ ಮೂರು ತ್ರಿಭುಜ, ಇಲ್ಲಿ ಒಂದು ತ್ರಿಭುಜ ನಾಲ್ಕು ತ್ರಿಭುಜ, ಇಲ್ಲಿ ಒಂದು ತ್ರಿಭುಜ ನೋಡಿ ಐದು ತ್ರಿಭುಜ, ಇದೊಂದು ತ್ರಿಭುಜ ಆರು ತ್ರಿಭುಜ. ಟೋಟಲ್ ಆಗಿ ಎಷ್ಟು ತ್ರಿಭುಜಗಳಂತ ಕೇಳಿದ್ರೆ ಆರು ತ್ರಿಭುಜಗಳು ಎಲ್ಲಿ ಅದಾವ ಅಂತ ಕೇಳಿದ್ರೆ ಈ ಆಕೃತಿ ಒಳಗ ನಾವು ನೋಡ್ಕೊಂತ ಬರ್ತೀವಿ. ಕ್ಲಿಯರ್? ನೆಕ್ಸ್ಟ್ ನೋಡಿ, ಒಂದು ವಿಶೇಷ ರೀತಿಯಾಗಿರ್ತಕ್ಕಂಥ ಕ್ವಶನ್ ಆಗಿದೆ. ಒಂದು ತ್ರಿಭುಜದಲ್ಲಿ ಕೋನಗಳ ಅನುಪಾತ ನಾಲ್ಕು ಅನುಪಾತ ಮೂರು ಅನುಪಾತ ಎರಡು ಅನುಪಾತದಲ್ಲಿದೆ. ಹಾಗಾದ್ರೆ ಅತ್ಯಂತ ದೊಡ್ಡ ಕೋನ ಯಾವುದು ಅಂತ ಕೇಳಿದ್ದಾರೆ. ಹದಿನೆಂಟು, ಎಪ್ಪತ್ತೈದು, ಎಂಬತ್ತು, ನೂರ ಇಪ್ಪತ್ತು. ಬಡ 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 ಆನ್ಸರ್, ಬಡ ಬಡ ಆನ್ಸರ್. ಒಂದು ತ್ರಿಭುಜದಲ್ಲಿ ಕೋನಗಳ ಅನುಪಾತ ನಾಲ್ಕು ಅನುಪಾತ ಮೂರು ಅನುಪಾತ ಎರಡು ಅನುಪಾತದಲ್ಲಿದೆ. ಹಾಗಾದ್ರೆ ಅತ್ಯಂತ ದೊಡ್ಡ ಕೋನ ಯಾವುದು ಅಂತ ಕೇಳಿದ್ದಾರೆ. ಹದಿನೆಂಟು, ಎಪ್ಪತ್ತೈದು, ಎಂಬತ್ತು, ನೂರ ಇಪ್ಪತ್ತು. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಓಕೆ, ಅರ್ಥ ಮಾಡ್ಕೊಂಡ್ ಬಿಡೋಣ. ನಿಮ್ಗೆ ಗೊತ್ತಾ, ಫಸ್ಟ್ ನಾನು ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫೈ ಕೊಡ್ತೀನಿ ನೋಡಿ ಎಷ್ಟು ಅಕ್ಷರ ಆನ್ಸರ್ ಆಗ್ತದಂತ. ಇಂಥ ಕ್ವಶನ್ಸ್ ಗಳು ಬಂದಾಗ ಏನೂ ಕೂಡ ಅರ್ಥ ಏನು ಇಲ್ಲ ಅಂತ ಕೇಳ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫಸ್ಟ್ ನಮಗ್ ಗೊತ್ತಿರ್ಬೇಕಾಗ್ತದೆ ತ್ರಿಭುಜಗಳ ಎಲ್ಲಾ ಒಳಕೋನಗಳ ಮೊತ್ತ ಎಷ್ಟಿರ್ತದ ಅಂತ ಕೇಳಿದ್ರೆ ಒಂದ್ ನೂರ ಎಂಬತ್ತು ಡಿಗ್ರಿ ಇರ್ತದ. ತ್ರಿಭುಜಗಳ ಎಲ್ಲಾ ಒಳಕೋನಗಳ ಮೊತ್ತ ಎಷ್ಟಿರ್ತದ ಅಂದ್ರೆ ಒಂದ್ ನೂರ ಎಂಬತ್ತು ಇರ್ತದೆ. ಏನ್ ಕೇಳಿದಾರೆ? ನಾಲ್ಕು, ಮೂರು ಮತ್ತೆ ಎರಡು ಕೊಟ್ಟಿದ್ದಾರೆ. ಟೋಟಲ್ ಕೂಡಿಸ್ರಿ, ಈ ಅನುಪಾತಗಳನ್ನ ಕೂಡಿಸ್ರಿ. ನಾಲ್ಕು ಮೂರನ್ನ ಕೂಡಿಸ್ರಿ, ಮೂರು ಮತ್ತು ಇದನ್ನ ಕೂಡಿಸ್ರಿ, ಐದು ಆರು ಏಳು ಪ್ಲಸ್ ಎರಡು ಅಂತ ಎಷ್ಟಾಯ್ತು? ಒಂಬತ್ತು. ಈ ಒಂಬತ್ತಂದ್ರನೆ ನೂರ ಎಂಬತ್ತು. ಅವ್ರೇನ್ ಕೇಳಿದ್ದಾರೆ? ಅತ್ಯಂತ ದೊಡ್ಡ ಕೋನ ಕೇಳಿದ್ರೆ ಇದ್ರ ದೊಡ್ಡ ನಂಬರ್ ಯಾವುದು? ನಾಲ್ಕು ಅನ್ನೋದು. ಹಂಗಂದ್ರೆ ನಾಲ್ಕು ಅಂದ್ರೆ ಎಷ್ಟು ಅಂತ. ಒಂಬತ್ ಇಪ್ಪತ್ಲೆ ನೂರ ಎಂಬತ್ತು, ನಾಲ್ಕ್ ಇಪ್ಪತ್ಲೆ ಎಂಬತ್ತು. ಹಂಗಂದ್ರೆ ಅತ್ಯಂತ ದೊಡ್ಡ ಕೋನ ಅಂತ ಕೇಳಿದ್ರೆ ಎಂಬತ್ತು. ಆಪ್ಷನ್ ಸಿ ಅನ್ನೋದು ಏನಾಗ್ತದೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆನಾ? ನೆಕ್ಸ್ಟ್ ಕ್ವಶನ್, ಇನ್ನೊಂದು ಕ್ವಶನ್ ಆಗಿದೆ ನೋಡಿ, ವೆರಿ ಫೇಮಸ್ ಕ್ವಶನ್. ನಾಲ್ಕು, ಹದಿನಾರು, ಮೂವತ್ತಾರು, ಅರವತ್ನಾಲ್ಕು ಮುಂದಿನ ಸಂಖ್ಯೆ ಕೇಳಿದ್ದಾರೆ. ನಾಲ್ಕು, ಹದಿನಾರು, ಮೂವತ್ತಾರು, ಅರವತ್ನಾಲ್ಕು ಮುಂದಿನ ಸಂಖ್ಯೆ. ನೂರ ಇಪ್ಪತ್ತೊಂದು, ತೊಂಬತ್ತು, ನೂರ ತೊಂಬತ್ತಾರು, ಅದರ ಜೊತೆಗೆ ಒಂದು ನೂರು.
ಓಕೆ, ಏನಾಗಿದೆ ಇಲ್ಲಿ? ಪ್ಲಸ್ ಆಗಿದೆನಾ, ಏನು ಮೈನಸ್ ಆಗಿದೆನಾ, ಏನಾಗಿದೆ ಆಗಿದೆ ಆಗಿದೆ ಅಂತ ನೋಡ್ಕೊಂತ ಬಂದಾಗ ಅರ್ಥ ಮಾಡ್ಕೊಂಡ್ಬಿಡಿ. ಇಲ್ಲಿ ಏನಾಗಿದೆ ಅನ್ನೋದನ್ನ ನೋಡ್ಕೊಂತ ಹೋದಾಗ ನಾಲ್ಕು ಹದಿನಾರು ಮೂವತ್ತಾರು ಅರವತ್ನಾಲ್ಕನ್ನ ನೋಡ್ಕೊಂತ ಬಂದಾಗ ಅರ್ಕೊಂಡ್ ಮಾಡ್ಕೊಂಡ್ ಬಿಡೋಣ. ಎರಡು ಇಂಟು ಎರಡು ಸ್ಕ್ವೇರ್ ಎಷ್ಟು? ನಾಲ್ಕು. ಅದ್ರ ನಂತರ ನಾಲ್ಕು ಸ್ಕ್ವೇರ್ ನಾಲ್ಕು ನಾಲ್ಕಲೆ ಹದಿನಾರು. ಕರೆಕ್ಟ್ ಅದ ಟ್ರಿಕ್ಸ್ ವರ್ಕ್ ಆಗ್ತೈತೆ ನೋಡಿ. ನಾಲ್ಕು ನಾಲ್ಕಲೆ ಹದಿನಾರು ಅಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಷ್ಟು? ನಾಲ್ಕು ಆದ ನಂತರ ಆರನ್ನ ತಗೊಂಡ ಆರು ಆರ್ ಆರ್ಲೆ ಮೂವತ್ತಾರು, ಮೂವತ್ತಾರು ಆದ್ರ ಎಂಟು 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 ಸ್ಕ್ವೇರ್ ಅಂದ್ರೆ ಅರವತ್ನಾಲ್ಕು. ಹಂಗಂದ್ರೆ ನೆಕ್ಸ್ಟ್ ನಂಬರ್ ಯಾವ್ದು ಬರ್ತದೆ? ಹತ್ತು. ಹತ್ತು ಸ್ಕ್ವೇರ್ ಅಂದ್ರೆ ನೂರು. ಹಂಗಂದ್ರೆ ಆಪ್ಷನ್ ಸಿ ಡಿ ಅನ್ನೋದು ಏನಾಗ್ತದೆ? ಕರೆಕ್ಟ್ ಆನ್ಸರ್ ಆಗ್ತದೆ. ಅಂದ್ರೆ ಏನಾಗೈತೆ ಅಂತ ಕೇಳಿದ್ರೆ ಒಂದೊಂದು ಸರಿ ಸಂಖ್ಯೆಗೆ ಏನ್ ಮಾಡೋದು? ಸ್ಕ್ವೇರ್ ರೂಟ್ ಅನ್ನ ಮಾಡ್ಕೊಂತ ಹೋಗಿದ್ದಾರೆ ಅಂತ. ಅಂದ್ರೆ ಎರಡು ಸ್ಕ್ವೇರ್ ನಾಲ್ಕು, ನಾಲ್ಕು ಸ್ಕ್ವೇರ್ ಹದಿನಾರು, ಈ ಆರು ಸ್ಕ್ವೇರ್ ಮೂವತ್ತಾರು, ಎಂಟು ಸ್ಕ್ವೇರ್ ಅರವತ್ನಾಲ್ಕು, ಅದ್ರ ಹತ್ತು ಸ್ಕ್ವೇರ್ ನೂರು. ಹಂಗಂದ್ರೆ ಆಪ್ಷನ್ ಸಿ ಹಂಡ್ರೆಡ್ ಅನ್ನೋದು, ಆಪ್ಷನ್ಸ್ ಡಿ ಅನ್ನೋದು ಏನಾಗ್ತದೆ? ಕರೆಕ್ಟ್ ಆನ್ಸರ್ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ಅನ್ನೋದು ನೋಡ್ಕೊಂತ ಬರ್ತೀವಿ. ಕ್ಲಿಯರ್? ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ. ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದ್ದೀನಿ ನೋಡಿ. ಎಂಟು ಹನ್ನೆರಡು ಇಪ್ಪತ್ತೊಂದು ಜೊತೆಗೆ ಎಕ್ಸ್ ಮತ್ತು ನಲವತ್ತೆರಡರ ಸರಾಸರಿ ಇಪ್ಪತ್ತು ಆದ್ರೆ ಎಕ್ಸ್ ನ ಬೆಲೆ ಕಂಡು ಹಿಡೀರಿ ಅಂತ ಕೇಳಿದ್ದಾರೆ. ಓಕೆನಾ? ಎಂಟು ಹನ್ನೆರಡು ಇಪ್ಪತ್ತೊಂದು ಎಕ್ಸ್ ಮತ್ತು ನಲವತ್ತೆರಡರ ಸರಾಸರಿ ಇಪ್ಪತ್ತು ಆದ್ರೆ ಎಕ್ಸ್ ನ ಬೆಲೆ ಕಂಡು ಹಿಡೀರಿ ಅಂತ ಕೇಳಿದ್ದಾರೆ. ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಈ ತರ ಕ್ವಶನ್ಸ್ ಗಳು ಬಂದಾಗ ನಾವ್ ಯಾವ ತರ ಆನ್ಸರ್ ಅನ್ನ ಮಾಡ್ಕೊಳ್ಬೇಕಂದ್ರೆ ಆನ್ಸರ್ ಅನ್ನ ಮಾಡ್ಕೊಂತ ಹೋಗ್ರಿ. ಇಂಥ ಕ್ವಶನ್ಸ್ ಗಳು ಬಂದಾಗ ನಾವ್ ಯಾವ ತರ ಆನ್ಸರ್ ಮಾಡ್ಕೊಳ್ಬೇಕು? ಫಸ್ಟ್ ಏನ್ ಮಾಡ್ಕೊಳ್ಬಿಡೋಣ, ಇವನ್ ಕೂಡಿಸಿ ಬಿಡೋಣ. ಇವನ್ನೆಲ್ಲ ನೀಟಾಗಿ ಕೂಡಿಸ್ಕೊಂಡು ಎಂಟು ಪ್ಲಸ್ ಹನ್ನೆರಡು ಪ್ಲಸ್ ಇಪ್ಪತ್ತೊಂದು ಪ್ಲಸ್ ನಲವತ್ತೆರಡು ಕೂಡಿಸ್ರಿ. ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? ಎಂಟು ಇಪ್ಪತ್ತೆರಡು ಪ್ಲಸ್ ಎಂಟು ನಂತರ ನಲವತ್ತೆರಡು ಟೋಟಲ್ ಎಂಬತ್ಮೂರು ಬರ್ತದೆ ನೋಡಿ. ಎಂಬತ್ಮೂರು ಆದ್ರೆ ಈ ಎಂಬತ್ಮೂರು ಅನ್ನೋದನ್ನ ಈ ಟೋಟಲ್ ಮೊತ್ತ ಬಂತು. ಏನ್ ಕೇಳಿದಾರೆ? ಇಪ್ಪತ್ತು. ಟೋಟಲ್ ಎಷ್ಟು ಸಂಖ್ಯೆ ಅದಾವ? ಒಂದ್ ಸಂಖ್ಯೆ, ಎರಡ್ ಸಂಖ್ಯೆ, ಮೂರ್ ಸಂಖ್ಯೆ, ನಾಲ್ಕು ಸಂಖ್ಯೆ, ಐದ್ ಸಂಖ್ಯೆ. ಎಕ್ಸ್ ಅನ್ನ ಹಿಡಿದ್ರೆ ಎಷ್ಟು ಸಂಖ್ಯೆ? ಐದ್ ಸಂಖ್ಯೆ ಅದಾವ. ಐದು ಇಂಟು ಸರಾಸರಿ ಎಷ್ಟು ಹೇಳಿದಾರೆ? ಇಪ್ಪತ್ತು ಹೇಳಿದಾರೆ. ಐದ್ ಇಪ್ಪತ್ತನೇ ನೂರು. ಈ ನೂರ್ ಒಳಗ ನಾವ್ ಏನ್ ಮಾಡ್ಬಿಡ್ಬೇಕಂದ್ರ ಎಂಬತ್ ಮೂರನ್ನ ಕಳೆದ್ರೆ ಹದಿನೇಳು ಬರ್ತದೆ. ಹದಿನೇಳು ಅನ್ನೋದೇ ಎಕ್ಸ್ ನ ಸಂಖ್ಯೆ, ಎಕ್ಸ್ ಅನ್ನೋದೇ ಹದಿನೇಳು. ಹೀಗಾಗಿ ಆಪ್ಷನ್ಸ್ ಬಿ ಅನ್ನೋದು ಏನಾಗ್ತದೆ? ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆನಾ? ಕ್ಲಿಯರ್ ಇದೆ ನೋಡಿ. ಓಕೆ ವಿದ್ಯಾರ್ಥಿಗಳೇ, ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು. ಮತ್ತೆ ನಾನು ನಾಳೆ ಇನ್ನಷ್ಟು ವಿಚಾರ ಇಟ್ಕೊಂಡು, ಇನ್ನಷ್ಟು ಕ್ವಶನ್ಸ್ ಗಳು ಇಟ್ಕೊಂಡು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಇನ್ನುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬಾಜು ಇರ್ತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ನಾನು ನಿಮ್ ಜೊತೆಗೆ.
ನಮ್ ಕ್ಲಾಸ್ ಇದ್ದಾಗ ನಿಮ್ ನೋಟಿಫಿಕೇಶನ್ ಬರ್ತಾವ ಅಂತ ಹೇಳ್ತಾ ಇವತ್ತಿನ ಕ್ವಶನ್ಸ್ ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ನಾಳೆ ಸಂಜೆಗೆ ಒಳಗ ಇನ್ನಷ್ಟು ವಿಚಾರ ಇಟ್ಟುಕೊಂಡು. ಅಲ್ಲಿ ತನಕ ಎಲ್ಲಾ ವಿದ್ಯಾರ್ಥಿಗಳ ನಮಸ್ಕಾರಗಳು, ಧನ್ಯವಾದಗಳು. ಮತ್ತೆ ನಾನು ನಾಳೆ ಶೆಡ್ಯೂಲ್ ಹಾಕ್ತೀನಿ, ಆ ಶೆಡ್ಯೂಲ್ಗೆ ತಾವು ಎಲ್ಲರೂ ಬಂದ್ರು ಕೂಡ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.